Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 27/5/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನಿಮ್ಮ ಮುಖ ಸ್ವರ್ಗದ ಕಡೆ ಇದೆ. ನೀವು ನರಕದಿಂದ ದೂರಾಗಿ ಸ್ವರ್ಗದ ಕಡೆ ಹೋಗುತ್ತಿದ್ದೀರಾ. ಆದ್ದರಿಂದ ನರಕದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಸರ್ವಶ್ರೇಷ್ಠ ಗುರಿ ಯಾವುದಾಗಿದೆ ಮತ್ತು ಸೂಕ್ಷ್ಮ ಗುರಿ ಯಾವುದಾಗಿದೆ? ಯಾರು ಪಾರಾಗಿ ಆ ಗುರಿಯನ್ನು ತಲುಪಲು ಸಾಧ್ಯ? ಉತ್ತರ: ಮಕ್ಕಳಾದ ನೀವು ನಿಮ್ಮ ಮುಖವನ್ನು ಸ್ವರ್ಗದ ಕಡೆ ತಿರುಗಿಸಿಕೊಳ್ಳುತ್ತೀರಾ. ಮಾಯೆ ಪುನಃ ನಿಮ್ಮ ಮುಖವನ್ನು ನರಕದ ಕಡೆ ತಿರುಗಿಸಿ ಬಿಡುತ್ತದೆ. ಅನೇಕ ಪ್ರಕಾರದ ಬಿರುಗಾಳಿಯನ್ನು ಮಾಯೆ ನಿಮ್ಮ ಜೀವನದಲ್ಲಿ ತರುತ್ತದೆ. ಆದರೆ ಆ ಎಲ್ಲಾ ಬಿರುಗಾಳಿಯನ್ನು ಪಾರು ಮಾಡುವುದೇ ಸೂಕ್ಷ್ಮವಾದ ಗುರಿಯಾಗಿದೆ. ಈ ಗುರಿಯನ್ನು ಪಾರು ಮಾಡುವುದಕ್ಕೋಸ್ಕರ ನಷ್ಟಮೋಹಿಗಳಾಗಬೇಕು. ನಿಶ್ಚಯ ಮತ್ತು ಸಾಹಸದ ಆಧಾರದಿಂದ ನೀವು ಪಾರಾಗಿ ಈ ಗುರಿಯನ್ನು ತಲುಪಲು ಸಾಧ್ಯ. ವಿಕಾರಿಗಳ ಮಧ್ಯದಲ್ಲಿ ಇದ್ದು ನಿರ್ವಿಕಾರಿ ಹಂಸ ಆಗುವುದೇ ಪರಿಶ್ರಮದ ಮಾತಾಗಿದೆ. ಇಂದಿನ ಗೀತೆಯಾಗಿದೆ, ದುರ್ಬಲರ ಜೊತೆಗೆ ಶಕ್ತಿಶಾಲಿಗಳ ಯುದ್ಧ. Omshanti. ಯಾರೆಲ್ಲ ತಿಳುವಳಿಕೆ ಉಳ್ಳವರಾಗಿದ್ದಾರೋ ಅವರು ಈ ಗೀತೆಯ ಅರ್ಥವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಯಾರ ಬುದ್ಧಿಯೋಗ ಶಾಂತಿಧಾಮ ಮತ್ತು ಸ್ವರ್ಗದ ಕಡೆ ಇದೆಯೋ ಅವರ ಜೀವನದಲ್ಲೇ ಮಾಯೆಯ ಬಿರುಗಾಳಿ ಬರುತ್ತದೆ. ಪರಮಾತ್ಮ ತಂದೆ ಈಗ ನಿಮ್ಮ ಮುಖವನ್ನು ಸ್ವರ್ಗದ ಕಡೆ ತಿರುಗಿಸುತ್ತಾರೆ. ಅಜ್ಞಾನ ಕಾಲದಲ್ಲೂ ಕೂಡ ಹಳೆಯ ಮನೆಯಿಂದ ಮುಖವನ್ನು ತಿರುಗಿಸಿಕೊಳ್ಳುತ್ತಿದ್ದರು. ಪುನಃ ಹೊಸ ಮನೆಯನ್ನು ನೆನಪು ಮಾಡುತ್ತಿದ್ದರು. ಯಾವಾಗ ಹೊಸ ಮನೆ ತಯಾರಾಗುತ್ತದೆಯೋ ಎಂದು ಹೊಸ ಮನೆಯನ್ನೇ ನೆನಪು ಮಾಡುತ್ತಿದ್ದರು. ಈಗ ಮಕ್ಕಳಾದ ನೀವು ಕೂಡ ಇದೇ ಮಾತಿನ ಧ್ಯಾನದಲ್ಲಿ ಇರುತ್ತೀರಾ. ಯಾವಾಗ ನಮ್ಮ ಸ್ವರ್ಗ ಸ್ಥಾಪನೆ ಆಗುತ್ತದೆಯೋ ನಂತರ ಪುನಃ ಯಾವಾಗ ನಾವು ಸುಖಧಾಮಕ್ಕೆ ಹೋಗುತ್ತೇವೋ ಎಂದು. ಈ ದುಃಖಧಾಮದಿಂದ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಸಂಪೂರ್ಣ ಸೃಷ್ಟಿಯಲ್ಲಿರುವ ಎಲ್ಲಾ ಮನುಷ್ಯರಿಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ಸ್ವರ್ಗದ ಬಾಗಿಲು ತೆರೆಯುತ್ತಾ ಇದೆ. ಈಗ ನಿಮ್ಮ ಬುದ್ಧಿಯೋಗ ಸ್ವರ್ಗದ ಜೊತೆಗೆ ಜೋಡಣೆ ಆಗಿರಬೇಕು. ಸ್ವರ್ಗಕ್ಕೆ ಹೋಗುವಂತವರಿಗೆ ಪವಿತ್ರರು ಎಂದು ಕರೆಯಲಾಗುತ್ತದೆ. ನರಕಕ್ಕೆ ಹೋಗುವಂತವರಿಗೆ ಅಪವಿತ್ರರು ಎಂದು ಕರೆಯಲಾಗುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ನಿಮ್ಮ ಬುದ್ಧಿಯೋಗವನ್ನು ಸ್ವರ್ಗದ ಜೊತೆಗೆ ಜೋಡಣೆ ಮಾಡಬೇಕು. ತಿಳಿದುಕೊಳ್ಳಿ, ಒಂದೇ ಮನೆಯಲ್ಲಿ ತಂದೆಯ ಬುದ್ಧಿಯೋಗ ಸ್ವರ್ಗದ ಜೊತೆಗೆ ಜೋಡಣೆ ಆಗಿರುತ್ತದೆ, ಮಗನ ಬುದ್ಧಿಯೋಗ ನರಕದ ಜೊತೆಗೆ ಜೋಡಣೆ ಆಗಿರುತ್ತದೆ. ಅಂದ ಮೇಲೆ ಇಬ್ಬರು ಒಂದೇ ಮನೆಯಲ್ಲಿ ಹೇಗೆ ಇರಲು ಸಾಧ್ಯ? ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಹಂಸ ಮತ್ತು ಬಕಪಕ್ಷಿ ಒಟ್ಟಿಗೆ ಇರುವುದು ಬಹಳ ಕಷ್ಟದ ಮಾತಾಗಿದೆ. ಒಬ್ಬರ ಬುದ್ಧಿಯೋಗ ಪಂಚವಿಕಾರದ ಜೊತೆಗೆ ಜೋಡಣೆ ಆಗಿರುತ್ತದೆ, ಅವರು ನರಕಕ್ಕೆ ಹೋಗುವಂತವರಾಗಿದ್ದಾರೆ. ಇನ್ನೊಬ್ಬರು ಸ್ವರ್ಗಕ್ಕೆ ಹೋಗುವಂತವರಾಗಿದ್ದಾರೆ. ಸ್ವರ್ಗಕ್ಕೆ ಹೋಗುವಂತಹ ಹಂಸ ಆದಂತವರು ಮತ್ತು ನರಕಕ್ಕೆ ಹೋಗುವಂತಹ ಬಕಪಕ್ಷಿಯಾದಂತವರು ಇಬ್ಬರೂ ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಗುರಿ ಬಹಳ ದೊಡ್ಡದಾಗಿದೆ. ತಂದೆ ಸ್ವಯಂ ನೋಡುತ್ತಾರೆ, ಮಕ್ಕಳ ಮುಖ ನರಕದ ಕಡೆ ಇದ್ದರೆ ಆ ಮಕ್ಕಳು ನರಕಕ್ಕೆ ಹೋಗದೇ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಪುನಃ ತಂದೆಯಾದವರು ಏನನ್ನು ಮಾಡಬೇಕು? ಅವಶ್ಯವಾಗಿ ಅಂತವರ ಮನೆಯಲ್ಲಿ ಜಗಳ ನಡೆಯುತ್ತದೆ. ಮಗ ಹೇಳುತ್ತಾನೆ, ಇದು ಒಂದು ಜ್ಞಾನ ಏನು? ಮಗ ಮದುವೆಯನ್ನು ಮಾಡಿಕೊಳ್ಳಬಾರದು ಅನ್ನುವುದು ಒಂದು ಜ್ಞಾನ ಏನು? ಗೃಹಸ್ಥ ವ್ಯವಹಾರದಲ್ಲಿ ಬಹಳಷ್ಟು ಜನ ಇದ್ದಾರೆ ತಾನೆ. ಮಕ್ಕಳ ಮುಖ ನರಕದ ಕಡೆ ಇದೆ, ಅವರು ನರಕಕ್ಕೆ ಹೋಗಬೇಕು ಎಂದು ಬಯಸುತ್ತಾರೆ. ತಂದೆ ಹೇಳುತ್ತಾರೆ, ನರಕದ ಕಡೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಡಿ ಎಂದು. ಆದರೆ ಲೌಕಿಕ ತಂದೆ ಹೇಳುವಂತಹ ಮಾತನ್ನು ಮಕ್ಕಳು ಕೇಳುವುದೇ ಇಲ್ಲ. ಅಂದ ಮೇಲೆ ಪುನಃ ತಂದೆ ಏನನ್ನು ಮಾಡಬೇಕು? ಅದಕ್ಕೋಸ್ಕರ ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ನಷ್ಟಮೋಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಸಂಪೂರ್ಣ ಜ್ಞಾನ ಆತ್ಮದಲ್ಲೇ ಇದೆ. ಜ್ಞಾನಿಯಾದಂತಹ ತಂದೆಯ ಆತ್ಮ ಹೇಳುತ್ತದೆ, ನಾನು ನಿಮ್ಮನ್ನು ರಚನೆ ಮಾಡಿದ್ದೇನೆ, ನಾನು ರಚಿಸಿದ್ದೇನೆ ಅಂದ ಮೇಲೆ ನನ್ನ ಮಾತನ್ನು ನೀವು ಒಪ್ಪಿಕೊಳ್ಳುವುದಿಲ್ಲ ಏನು? ನನ್ನ ಮಾತನ್ನು ನೀವು ಕೇಳುವುದಿಲ್ಲ ಏನು? ಕೆಲವರು ಬ್ರಾಹ್ಮಣರಾಗುತ್ತಾರೆ, ಆದರೂ ಕೂಡ ಅವರ ಬುದ್ಧಿಯೋಗ ನರಕದ ಜೊತೆಗೆ ಜೋಡಣೆ ಆಗುತ್ತದೆ. ಬ್ರಾಹ್ಮಣರಾದ ನಂತರ ಪುನಃ ನರಕದ ಜೊತೆಗೆ ಬುದ್ಧಿಯೋಗ ಜೋಡಣೆ ಆದರೆ ಅಂತವರು ಸಂಪೂರ್ಣ ಪಾತಾಳಕ್ಕೆ ಹೋಗಿಬಿಡುತ್ತಾರೆ. ಇಲ್ಲಿ ಮಕ್ಕಳಿಗೆ ತಿಳಿಸಲಾಗಿದೆ, ಇದು ಜ್ಞಾನದ ಸಾಗರ್ನ ಸಭೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಇಂದ್ರನ ಸಭೆಯ ಬಗ್ಗೆ ಗಾಯನ ಇದೆ. ಪುಕ್ರಾಜ್ ಪರಿ, ನೀಲಂ ಪರಿ, ಮಣಿಪರಿ ಅನ್ನುವ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಏಕೆಂದರೆ ಈ ಎಲ್ಲಾ ರತ್ನ ಆದಂತಹ ಆತ್ಮರು ಜ್ಞಾನದ ನೃತ್ಯವನ್ನು ಮಾಡುತ್ತಿದ್ದರು. ಭಿನ್ನ ಭಿನ್ನ ಪ್ರಕಾರದ ಸೂಕ್ಷ್ಮ ದೇವತೆಗಳು ಇದ್ದಾರೆ. ಸೂಕ್ಷ್ಮ ದೇವತೆ ಆದಂತಹ ನೀವು ಪವಿತ್ರ ಆತ್ಮರನ್ನೇ ಮಧುಬನಕ್ಕೆ ಕರೆದುಕೊಂಡು ಬರಬೇಕು. ಒಂದು ವೇಳೆ ಅಪವಿತ್ರರನ್ನು ಕರೆದುಕೊಂಡು ಬಂದರೆ ನಿಮಗೂ ಕೂಡ ಶಿಕ್ಷೆ ಸಿಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪಾವನ ಆತ್ಮರು ಬೇಕು. ಗುರಿ ಬಹಳಷ್ಟು ಶ್ರೇಷ್ಠ ಆಗಿದೆ. ಆದ್ದರಿಂದ ಈ ವೃಕ್ಷ ಬೇಗ ಬೇಗ ವೃದ್ಧಿಯಾಗುವುದಿಲ್ಲ. ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ನೀಡುತ್ತಾರೋ ಆ ಜ್ಞಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರದಲ್ಲಿ ಈ ಜ್ಞಾನದ ಮಾತು ಇಲ್ಲ. ಆದ್ದರಿಂದ ಸ್ವಲ್ಪ ನಿಶ್ಚಯ ಬುದ್ಧಿವುಳ್ಳವರಾದರೂ ಕೂಡ ಪುನಃ ಮಾಯೆ ಒಂದು ಪೆಟ್ಟನ್ನು ಕೊಟ್ಟು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಮಾಯೆಯ ಬಿರುಗಾಳಿಯಂತೂ ಬರುತ್ತದೆ ತಾನೆ.
ಸಣ್ಣದಾದಂತಹ ದೀಪವನ್ನು ಮಾಯೆಯ ಬಿರುಗಾಳಿ ಒಂದೇ ಅಲೆಯಲ್ಲೇ ಕೆಳಗಡೆ ಬೀಳಿಸಿ ಬಿಡುತ್ತದೆ. ಅನ್ಯರು ವಿಕಾರಕ್ಕೆ ವಶ ಆಗುವುದನ್ನು ನೋಡಿ ಮಕ್ಕಳು ಸ್ವಯಂ ವಿಕಾರಕ್ಕೆ ವಶ ಆಗಿ ಕೆಳಗಡೆ ಬಿದ್ದು ಬಿಡುತ್ತಾರೆ. ಇಲ್ಲಿ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಒಳ್ಳೆಯ ಬುದ್ಧಿ ಇರಬೇಕು. ಗಾಯನ ಕೂಡ ಇದೆ, ಅಬಲೆಯರ ಮೇಲೆ ಅತ್ಯಾಚಾರ ನಡೆದಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಕಾಮ ಮಹಾಶತ್ರು ಆಗಿದೆ. ಈ ಕಾಮ ಮಹಾಶತ್ರುವಿನ ಮೇಲೆ ನಿಮಗೆ ಬಹಳಷ್ಟು ತಿರಸ್ಕಾರ ಬರಬೇಕು. ಈಗ ಪರಮಾತ್ಮ ತಂದೆ ಕಾಮ ವಿಕಾರದ ಮೇಲೆ ತಿರಸ್ಕಾರ ಬರುವಂತೆ ಮಾಡುತ್ತಾರೆ. ಮೊದಲು ಇಂತಹ ಮಾತು ಇರಲಿಲ್ಲ. ನರಕ ಅಂತೂ ಈಗ ಇದೆ. ದ್ರೌಪದಿ ಕೂಗಿ ಕರೆದರು ಎಂದು ಹೇಳುತ್ತಾರೆ. ದ್ರೌಪದಿ ಕೂಗಿ ಕರೆಯುವುದು ಈ ಸಮಯದ ಮಾತಾಗಿದೆ. ಎಷ್ಟು ಚೆನ್ನಾಗಿ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಲಾಗುತ್ತದೆ. ಆದರೂ ಕೂಡ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಈ ಸೃಷ್ಟಿ ಚಕ್ರದ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಸ್ವರ್ಗಕ್ಕೆ ಹೋಗುವಂತಹ ಗೇಟ್, ಗೇಟ್ ವೇ ಟು ಹೆವನ್ ಎಂದು ಚಿತ್ರದಲ್ಲಿ ತೋರಿಸಲಾಗಿದೆ. ಈ ಸೃಷ್ಟಿ ಚಕ್ರದ ಚಿತ್ರದ ಮೂಲಕ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ಏಣಿಯ ಚಿತ್ರದ ಮೂಲಕ ಕೂಡ ಇಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಸೃಷ್ಟಿ ಚಕ್ರದ ಚಿತ್ರದ ಮೂಲಕ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬಹುದು. ದಿನ ಪ್ರತಿದಿನ ಕಳೆದಂತೆ ಚಿತ್ರದ ಕರೆಕ್ಷನ್ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂದು ನಿಮಗೆ ನಾನು ಸಂಪೂರ್ಣ ಹೊಸ ಆದೇಶವನ್ನು ನೀಡುತ್ತೇನೆ. ಮೊದಲು ನಿಮಗೆ ಇಂತಹ ಆದೇಶ ಸಿಕ್ಕಿರಲಿಲ್ಲ. ಈ ಜಗತ್ತು ಹೇಗಿದೆ ನೋಡಿ, ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ತಮ್ಮ ಮಕ್ಕಳ ಬಗ್ಗೆ ಎಷ್ಟೊಂದು ಮೋಹ ಇರುತ್ತದೆ. ಮಗ ಸತ್ತು ಹೋದರೆ ತಂದೆ ತಾಯಿ ಹುಚ್ಚರಾಗಿ ಬಿಡುತ್ತಾರೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಈ ರೀತಿ ತಿಳಿದುಕೊಳ್ಳಬೇಡಿ. ಶ್ರೀಮಂತರು ಯಾರಾಗಿದ್ದಾರೋ ಅವರು ಸುಖಿಗಳಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಶ್ರೀಮಂತರ ಜೀವನದಲ್ಲೂ ಕೂಡ ಅವರಿಗೆ ಅನೇಕ ಪ್ರಕಾರದ ಕಾಯಿಲೆ ಇದೆ. ಶ್ರೀಮಂತರು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿರುತ್ತಾರೆ. ಬಡವರು ಹಾಸ್ಪಿಟಲ್ನಲ್ಲಿ ಜನರಲ್ ವಾರ್ಡ್ನಲ್ಲಿ ಮಲಗಿರುತ್ತಾರೆ. ಶ್ರೀಮಂತರು ಹಾಸ್ಪಿಟಲ್ನಲ್ಲಿ ಸ್ಪೆಷಲ್ ರೂಮ್ನಲ್ಲಿ ಮಲಗಿರುತ್ತಾರೆ. ಶ್ರೀಮಂತರಿಗೆ ಆಸ್ಪತ್ರೆಯಲ್ಲಿ ಸ್ಪೆಷಲ್ ರೂಮ್ ಸಿಗುತ್ತದೆ. ಆದರೆ ಬಡವರಿಗೆ ಎಷ್ಟು ದುಃಖದ ಅನುಭವ ಆಗುತ್ತದೆಯೋ, ರೋಗದ ಮೂಲಕ ಶ್ರೀಮಂತರಿಗೂ ಕೂಡ ಅಷ್ಟೇ ದುಃಖದ ಅನುಭವ ಆಗುತ್ತದೆ. ಕೇವಲ ರೋಗಿಗಳಾದಂತಹ ಶ್ರೀಮಂತರಿಗೆ ಇರುವುದಕ್ಕೋಸ್ಕರ ಒಳ್ಳೆಯ ಸ್ಥಾನ ಸಿಗುತ್ತದೆ. ಅಂದರೆ ಹಾಸ್ಪಿಟಲ್ನಲ್ಲಿ ಶ್ರೀಮಂತರಿಗೆ ಒಳ್ಳೆಯ ರೂಮ್ ಸಿಗುತ್ತದೆ. ಶ್ರೀಮಂತರನ್ನು ಹಾಸ್ಪಿಟಲ್ನಲ್ಲಿ ಚೆನ್ನಾಗಿ ಸಂಭಾಲನೆ ಮಾಡುತ್ತಾರೆ.
ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಅನೇಕ ಬಾರಿ ನಮಗೆ ಶಿಕ್ಷಣವನ್ನು ಕಲಿಸಿದ್ದರು. ಈಗ ನೀವು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಶಿಕ್ಷಣವನ್ನು ಕಲಿಯುತ್ತಿದ್ದೇನೋ ಅಥವಾ ಇಲ್ಲವೋ, ನಾನು ಎಷ್ಟು ಜನರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಬೇಕು. ಒಂದು ವೇಳೆ ನೀವು ಶಿಕ್ಷಣವನ್ನು ಕಲಿಸದೇ ಇದ್ದರೆ ನೀವು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಪ್ರತಿದಿನ ರಾತ್ರಿ ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ. ನಾನು ಯಾರಿಗೂ ದುಃಖವನ್ನು ನೀಡಲಿಲ್ಲ ತಾನೆ? ಶ್ರೀಮತ ಹೇಳುತ್ತದೆ, ಯಾರಿಗೂ ದುಃಖವನ್ನು ನೀಡಬೇಡಿ, ಎಲ್ಲರಿಗೂ ಮಾರ್ಗವನ್ನು ತೋರಿಸಿ ಎಂದು. ಯಾರು ನಮ್ಮ ಈಶ್ವರಿಯ ಕುಲದ ಆತ್ಮರಾಗಿದ್ದಾರೋ ಅವರಿಗೆ ಈ ಜ್ಞಾನ ಟಚ್ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಅನ್ನುವ ಪಾತ್ರೆ ಚಿನ್ನದ ಪಾತ್ರೆ ಆಗಿರಬೇಕು. ಬುದ್ಧಿ ಚಿನ್ನದ ಪಾತ್ರೆ ಆದಾಗ ಜ್ಞಾನಾಮೃತ ಬುದ್ಧಿಯಲ್ಲಿ ಉಳಿಯಲು ಸಾಧ್ಯ. ಸಿಂಹದ ಹಾಲನ್ನು ಸಂಗ್ರಹ ಮಾಡಲು ಚಿನ್ನದ ಪಾತ್ರೆ ಬೇಕು ಎಂದು ಹೇಳುತ್ತಾರೆ. ಏಕೆಂದರೆ ಸಿಂಹದ ಹಾಲು ಬಹಳಷ್ಟು ಶಕ್ತಿಶಾಲಿ ಹಾಲಾಗಿರುತ್ತದೆ. ಸಿಂಹಕ್ಕೂ ಕೂಡ ತನ್ನ ಮಗುವಿನ ಬಗ್ಗೆ ಮೋಹ ಇರುತ್ತದೆ. ಸಿಂಹ ನೋಡುತ್ತದೆ, ಯಾರಾದರೂ ತನ್ನ ಮಗುವಿನ ಸಮೀಪಕ್ಕೆ ಬರುತ್ತಿದ್ದಾರೆ ಅಂದರೆ ಅವರ ಮೇಲೆ ತಕ್ಷಣ ಹಾರಿ ಅವರನ್ನು ಸಾಯಿಸಲು ಪ್ರಯತ್ನ ಪಡುತ್ತದೆ. ಸಿಂಹ ತಿಳಿದುಕೊಳ್ಳುತ್ತದೆ, ಇವರು ನನ್ನ ಮಗುವನ್ನು ಸಾಯಿಸಬಹುದು ಎಂದು. ಅದೇ ರೀತಿ ಈ ಜ್ಞಾನ ಮಾರ್ಗದಲ್ಲೂ ಬಹಳಷ್ಟು ಜನ ಇಂಥವರಿದ್ದಾರೆ. ಅವರಿಗೆ ತಮ್ಮ ಪತಿಯ ಮೇಲೆ ಮೋಹ ಇರುತ್ತದೆ, ಮಕ್ಕಳ ಮೇಲೆ ಮೋಹ ಇರುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಸ್ವರ್ಗದ ಬಾಗಿಲು ತೆರೆಯುತ್ತಾ ಇದೆ. ಶ್ರೀಕೃಷ್ಣನ ಚಿತ್ರದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಬರೆಯಲಾಗಿದೆ, ಈ ಯುದ್ಧದ ನಂತರ ಸ್ವರ್ಗದ ಗೇಟ್ ತೆರೆಯುತ್ತದೆ. ಸತ್ಯುಗದಲ್ಲಿ ಜನಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಅಂದ ಮೇಲೆ ಆತ್ಮರು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಎಷ್ಟೆಲ್ಲಾ ಪಾಪದ ಕರ್ಮವನ್ನು ಮಾಡಿದ್ದಾರೋ ಒಂದೊಂದು ಜನ್ಮದ ಪಾಪದ ಸಾಕ್ಷಾತ್ಕಾರವನ್ನು ಮಾಡಿಸಿ ಅವರಿಗೆ ಶಿಕ್ಷೆಯನ್ನು ನೀಡಲಾಗುತ್ತದೆ. ನಂತರ ಅವರು ಒಂದು ಪೈಸೆಯಷ್ಟು ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇರುವ ಕಾರಣ ಮಕ್ಕಳ ವಿಕರ್ಮ ವಿನಾಶ ಆಗುವುದಿಲ್ಲ. ಕೆಲವು ಮಕ್ಕಳು ಮುರುಳಿ ಕ್ಲಾಸನ್ನೂ ಕೂಡ ಮಿಸ್ ಮಾಡುತ್ತಾರೆ, ಅಂದರೆ ಮುರುಳಿಯನ್ನು ಕೇಳುವುದಿಲ್ಲ. ಬಹಳಷ್ಟು ಮಕ್ಕಳು ಮುರುಳಿ ಕ್ಲಾಸ್ಗೆ ಹೋಗುವಂತಹ ಮಾತನ್ನು ನಿರ್ಲಕ್ಷಿಸುತ್ತಾರೆ, ಅಂದರೆ ಮುರುಳಿಯನ್ನು ನಿರ್ಲಕ್ಷ್ಯ ಮಾಡುತ್ತಾರೆ. ತಿಳಿದುಕೊಳ್ಳುತ್ತಾರೆ, ನಾನು ಜ್ಞಾನದ ಶಿಕ್ಷಣವನ್ನು ಕಲಿಯದೇ ಇದ್ದರೆ ಏನಾಯಿತು, ನಾನಂತೂ ಪಾರಾಗಿ ಬಿಟ್ಟಿದ್ದೇನೆ ಎಂದು ತಿಳಿದುಕೊಳ್ಳುತ್ತಾರೆ. ಮುರುಳಿಯನ್ನು ಕೇರ್ ಮಾಡುವುದಿಲ್ಲ, ಮುರುಳಿಯನ್ನು ನಿರ್ಲಕ್ಷ್ಯ ಮಾಡುತ್ತಾರೆ. ಮಕ್ಕಳಿಗೆ ದೇಹಾಭಿಮಾನ ಬಹಳಷ್ಟು ಇದೆ. ಯಾರಿಗೆ ಈ ರೀತಿ ಬಹಳಷ್ಟು ದೇಹಾಭಿಮಾನ ಇದೆಯೋ ಅವರು ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಮಕ್ಕಳ ಸ್ಥಿತಿಯ ಬಗ್ಗೆ ಗೊತ್ತಿದೆ. ಆದ್ದರಿಂದ ಯಾವಾಗ ತಂದೆ ಬರುತ್ತಾರೋ ಆಗ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಬಹಳಷ್ಟು ಜನ ಮಕ್ಕಳು ಮುರುಳಿಯನ್ನು ಓದದೇ ಇರಬಹುದು. ಯಾವ ಮುರುಳಿಯಲ್ಲಿ ಬೇಕಾದರೂ ಬಹಳ ಒಳ್ಳೆಯ ಪಾಯಿಂಟ್ ಇರಬಹುದು. ನೀವು ಪ್ರತಿದಿನ ಮುರುಳಿಯ ಪಾಯಿಂಟ್ನ ನೋಟ್ಸ್ ಅನ್ನು ಬರೆದುಕೊಳ್ಳಬೇಕು. ಇಂತಹ ಅನೇಕ ಮಕ್ಕಳು ಸೆಂಟರಿಗೆ ಬರುತ್ತಾರೆ. ಸೆಂಟರಿಗೆ ಬಂದು ಮುರುಳಿಯನ್ನು ಕೇಳಿದರೂ ಕೂಡ ಅವರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಬುದ್ಧಿಯಲ್ಲಿ ಜ್ಞಾನ ಇಲ್ಲವೇ ಇಲ್ಲ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ಅಂತವರಿಗೆ ಯಾವ ಪದವಿ ಸಿಗುತ್ತದೆ? ಸತ್ಯ ತಂದೆ ಸತ್ಯ ಶಿಕ್ಷಕನ ನಿಂದನೆಯನ್ನು ಮಾಡಿಸುವಂತವರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಆದರೆ ಎಲ್ಲರೂ ರಾಜರಾಗುವುದಿಲ್ಲ, ಅನೇಕರು ಪ್ರಜೆಗಳಾಗುತ್ತಾರೆ. ನಂಬರ್ ವಾರ್ ಪದವಿಯಂತೂ ಇದೆ ತಾನೆ. ಎಲ್ಲದಕ್ಕೂ ಆಧಾರ ಪರಮಾತ್ಮ ತಂದೆಯ ನೆನಪೇ ಆಗಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಶ್ವದ ರಾಜ್ಯ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಅಂತಹ ತಂದೆಯನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ ಏನು? ಅದೃಷ್ಟದಲ್ಲಿ ಇಲ್ಲ ಅಂದರೆ ಪುನಃ ನೀವು ಯಾವ ಪುರುಷಾರ್ಥವನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಅಂದ ಮೇಲೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ಊಟವನ್ನು ಮಾಡಬೇಡಿ, ನೀರನ್ನು ಕುಡಿಯಬೇಡಿ ಎಂದು ಎಂದೂ ಮಕ್ಕಳಿಗೆ ಹೇಳುವುದಿಲ್ಲ. ಇದು ಹಠಯೋಗ ಅಲ್ಲ. ನಡೆದಾಡುತ್ತಾ ತಿರುಗಾಡುತ್ತಾ ಎಲ್ಲಾ ಕಾರ್ಯವನ್ನು ಮಾಡುತ್ತಾ ಹೇಗೆ ಪ್ರಿಯತಮೆ ಪ್ರಿಯತಮನನ್ನು ನೆನಪು ಮಾಡುತ್ತಾರೋ ಅದೇ ರೀತಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಆ ಲೌಕಿಕ ಜಗತ್ತಿನ ಪ್ರಿಯತಮ ಪ್ರಿಯತಮೆಯರಿಗೆ ಹೆಸರು ರೂಪದ ಬಗ್ಗೆ ಪ್ರೀತಿ ಇರುತ್ತದೆ. ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಹೇಳುತ್ತೀರಾ, ಇದು ನಿನ್ನೆಯ ಮಾತಾಗಿದೆ, ನಿನ್ನೆ ಇವರು ರಾಜ್ಯವನ್ನು ಆಳುತ್ತಿದ್ದರು ಎಂದು. ಮನುಷ್ಯರು ಹೇಳುತ್ತಾರೆ, ಲಕ್ಷ್ಮೀನಾರಾಯಣರ ರಾಜ್ಯ ಇದ್ದು ಹೋಗಿ ಲಕ್ಷಾಂತರ ವರ್ಷ ಆಯಿತು ಎಂದು. ಮಾಯೆ ಮನುಷ್ಯರನ್ನು ಸಂಪೂರ್ಣ ಕಲ್ಲು ಬುದ್ಧಿಯವರನ್ನಾಗಿ ಮಾಡಿದೆ. ಈಗ ನೀವು ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತೀರಾ. ಪಾರಸನಾಥನ ಮಂದಿರ ಕೂಡ ಇದೆ. ಪಾರಸನಾಥ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ಸಂಪೂರ್ಣ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಈಗ ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಆದರೂ ಎಲ್ಲಾ ಮಾತು ಪ್ರತಿಯೊಬ್ಬರ ಬುದ್ಧಿಯ ಮೇಲೆ ಆಧಾರಿತ ಆಗಿದೆ. ಶಿಕ್ಷಣವನ್ನು ಕಲಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಶಿಕ್ಷಣವನ್ನು ಕಲಿಯುವಂತವರ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗುತ್ತಾ ಹೋಗುತ್ತದೆ. ಓಣಿ ಓಣಿಯಲ್ಲೂ ನಿಮ್ಮ ಈ ಈಶ್ವರೀಯ ಶಾಲೆ ತೆರೆಯುತ್ತಾ ಹೋಗುತ್ತದೆ. ಸ್ವರ್ಗಕ್ಕೆ ಹೋಗುವಂತಹ ಗೇಟ್, ಗೇಟ್ ವೇ ಟು ಹೆವನ್. ನಾವು ನರಕದಲ್ಲಿ ಇದ್ದೇವೆ ಅನ್ನುವ ಮಾತನ್ನು ಒಬ್ಬ ಮನುಷ್ಯರೂ ಕೂಡ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಸತ್ಯಯುಗದಲ್ಲಿ ಪೂಜ್ಯ ಆತ್ಮರು ಇರುತ್ತಾರೆ, ಕಲಿಯುಗದಲ್ಲಿ ಪೂಜಾರಿಗಳು ಇರುತ್ತಾರೆ. ಮನುಷ್ಯರು ಪುನಃ ಭಗವಂತ ತಂದೆ ಸ್ವಯಂ ಪೂಜಾರಿ ಆಗಿದ್ದಾರೆ, ಭಗವಂತ ತಂದೆ ಸ್ವಯಂ ಪೂಜಾರಿ ಆಗುತ್ತಾರೆ ಎಂದು ಹೇಳುತ್ತಾರೆ.
ನೀವೇ ಭಗವಂತ ಆಗಿದ್ದೀರಾ, ನೀವೇ ಎಲ್ಲಾ ಆಟವನ್ನೂ ಆಡುತ್ತೀರಾ ಎಂದು ಪರಮಾತ್ಮ ತಂದೆಗೆ ಮನುಷ್ಯರು ಹೇಳುತ್ತಾರೆ. ನೀವು ಭಗವಂತ, ನಾನು ಭಗವಂತ ಎಂದು ಹೇಳುತ್ತಾರೆ. ಯಾವ ಮಾತನ್ನೂ ಜನ ತಿಳಿದುಕೊಂಡಿಲ್ಲ. ಇದು ರಾವಣ ರಾಜ್ಯ ಆಗಿದೆ. ನಾವು ಮೊದಲು ಹೇಗಿದ್ದೆವು, ಈಗ ನಾವು ಎಷ್ಟು ಶ್ರೇಷ್ಠ ದೇವತೆಗಳಾಗುತ್ತೇವೆ. ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ಪರಮಾತ್ಮ ತಂದೆ ಕೇವಲ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪುಣ್ಯಾತ್ಮರಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಪುಣ್ಯಾತ್ಮರಾಗುವುದಕ್ಕೋಸ್ಕರ ಯುಕ್ತಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ಈಗ ಈ ಹಳೆಯ ಜಗತ್ತಿನ ಅಂತಿಮ ಸಮಯ ಈ ಸಮಯ ಆಗಿದೆ. ನಾನೀಗ ಡೈರೆಕ್ಟ್ ಆಗಿ ಈ ಸೃಷ್ಟಿಗೆ ಬಂದಿದ್ದೇನೆ. ಇದು ಅಂತಿಮ ದಾನ ಆಗಿದೆ. ಅಂದ ಮೇಲೆ ಸಂಪೂರ್ಣ ಸಮರ್ಪಿತರಾಗಿ ಬಿಡಿ. ಬಾಬಾ, ನನ್ನ ಸರ್ವಸ್ವವೂ ಕೂಡ ನಿಮ್ಮದೇ ಆಗಿದೆ ಎಂದು ಸರ್ವಸ್ವವನ್ನೂ ತಂದೆಗೆ ಅರ್ಪಣೆ ಮಾಡಿ. ಪರಮಾತ್ಮ ತಂದೆ ರಿಟರ್ನ್ ಆಗಿ ನಿಮಗೆ ಪ್ರಾಪ್ತಿಯನ್ನು ನೀಡುವುದಕ್ಕೋಸ್ಕರ ನಿಮ್ಮ ಮೂಲಕ ಎಲ್ಲವನ್ನೂ ಸಮರ್ಪಣೆ ಮಾಡಿಸುತ್ತಿದ್ದಾರೆ. ನಿಮ್ಮ ಭವಿಷ್ಯ ರೂಪಿತ ಆಗಲಿ, ಅಂದರೆ ಭವಿಷ್ಯದಲ್ಲಿ ಸ್ವಲ್ಪ ನಿಮ್ಮ ಭಾಗ್ಯ ರೂಪಿತ ಆಗಲಿ ಎಂದು ನಿಮ್ಮ ಸರ್ವಸ್ವವನ್ನು ಬಾಬಾ ಸಮರ್ಪಣೆ ಮಾಡಿಸುತ್ತಿದ್ದಾರೆ. ಮನುಷ್ಯರು ಈಶ್ವರನ ಹೆಸರಿನಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ಅದು ಇಂಡೈರೆಕ್ಟ್ ಆದ ದಾನ ಪುಣ್ಯ ಆಗಿದೆ. ಅವರಿಗೆ ಅದರ ಫಲ ಮುಂದಿನ ಜನ್ಮದಲ್ಲಿ ಸಿಗುತ್ತದೆ. ಇದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ನಾವು ಡೈರೆಕ್ಟ್ ಆಗಿ ತಂದೆಗೆ ಸರ್ವಸ್ವವನ್ನು ಅರ್ಪಣೆ ಮಾಡುತ್ತೇವೆ. ನೀವೀಗ ಏನನ್ನು ಅರ್ಪಣೆ ಮಾಡುತ್ತೀರೋ ಅದಕ್ಕೆ ರಿಟರ್ನ್ ಆಗಿ ಪದುಮಗುಣದಷ್ಟು ಪ್ರಾಪ್ತಿ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ದಾನ ಪುಣ್ಯ ಮುಂತಾದ ಮಾತು ಇರುವುದಿಲ್ಲ. ಈಗ ಇಲ್ಲಿ ನಿಮ್ಮ ಬಳಿ ಹಣ ಇದ್ದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು, ನೀವು ಹೋಗಿ ಸೆಂಟರ್ ಅನ್ನು ತೆರೆಯಿರಿ, ಪ್ರದರ್ಶನವನ್ನು ನಿರ್ಮಾಣ ಮಾಡಿ. ಬಡ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು, ನಿಮ್ಮ ಮನೆಯಲ್ಲಿ ನೀವು ಕೇವಲ ಸ್ವರ್ಗಕ್ಕೆ ಹೋಗುವ ಗೇಟ್, ಗೇಟ್ ವೇ ಟು ಹೆವನ್ ಎಂದು ಬೋರ್ಡ್ ಅನ್ನು ಹಾಕಿ. ಸ್ವರ್ಗ ಮತ್ತು ನರಕ ಅಂತೂ ಇದೆ ತಾನೆ. ಈಗ ನಾವು ನರಕದ ನಿವಾಸಿಗಳಾಗಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಸತ್ತವರು ಸ್ವರ್ಗಕ್ಕೆ ಹೋದರೆ ಪುನಃ ಅವರನ್ನು ನರಕಕ್ಕೆ ಏಕೆ ಕರೆಸುತ್ತೀರಾ? ಸ್ವರ್ಗದಲ್ಲಿ ಯಾರಾದರೂ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೇನು? ಅದಂತೂ ಸ್ವರ್ಗ ಆಗಿದೆ. ಅವರು ಸ್ವರ್ಗದಲ್ಲೇ ಇರುತ್ತಾರೆ. ಪುನರ್ಜನ್ಮ ಕೂಡ ಸ್ವರ್ಗದಲ್ಲೇ ಪ್ರಾಪ್ತಿಯಾಗುತ್ತದೆ. ಈಗ ಇದು ನರಕ ಆಗಿದೆ ಅಂದ ಮೇಲೆ ಇಲ್ಲಿ ನರಕದಲ್ಲೇ ಪುನರ್ಜನ್ಮ ಸಿಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಭಗವಾನ್ ವಾಚಾಗಿದೆ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಏಕೆಂದರೆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ಬಲೆ ಸ್ವರ್ಗದಲ್ಲಿ ಎಲ್ಲರೂ ಸುಖಿಗಳಾಗಿ ಇರುತ್ತಾರೆ. ಆದರೆ ಸ್ವರ್ಗದಲ್ಲಿ ನಂಬರ್ ವಾರ್ ಪದವಿ ಇದೆ. ಗುರಿ ಬಹಳಷ್ಟು ದೊಡ್ಡದಾಗಿದೆ. ಕುಮಾರಿಯರಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳಷ್ಟು ಇರಬೇಕು. ಕುಮಾರಿಯರಿಗೆ ಸೇವೆಯನ್ನು ಮಾಡುವಂತಹ ಉತ್ಸಾಹ ಬಹಳಷ್ಟು ಜಾಗೃತ ಆಗಬೇಕು. ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿ ತೋರಿಸುತ್ತೇವೆ ಎಂದು ಕುಮಾರಿಯರು ಹೇಳಬೇಕು. 21 ಕುಲದ ಉದ್ಧಾರವನ್ನು ಮಾಡುವಂತವರೇ ಕುಮಾರಿಯರಾಗಿದ್ದಾರೆ. ಅಂದರೆ ಕುಮಾರಿಯರು 21 ಜನ್ಮಕ್ಕೋಸ್ಕರ ಎಲ್ಲರ ಉದ್ಧಾರವನ್ನು ಮಾಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಇದು ಈ ಹಳೆಯ ಜಗತ್ತಿನ ಅಂತಿಮ ಸಮಯ ಆಗಿದೆ. ಪರಮಾತ್ಮ ತಂದೆ ಡೈರೆಕ್ಟ್ ಆಗಿ ಬಂದಿದ್ದಾರೆ ಅಂದ ಮೇಲೆ ತಕ್ಷಣ ಪರಮಾತ್ಮ ತಂದೆಗೆ ಸಮರ್ಪಿತರಾಗಿ ಬಿಡಬೇಕು. ಬಾಬಾ ನನ್ನ ಸರ್ವಸ್ವವೂ ನಿಮ್ಮದಾಗಿದೆ ಎಂದು ಹೇಳಿ ಸರ್ವಸ್ವವನ್ನೂ ತಂದೆಗೆ ಅರ್ಪಣೆ ಮಾಡಬೇಕು. ಬಾಬಾ ನನ್ನ ಸರ್ವಸ್ವವೂ ನಿಮ್ಮದಾಗಿದೆ ಎಂದು ಸರ್ವಸ್ವವನ್ನು ಅರ್ಪಣೆ ಮಾಡುವ ಯುಕ್ತಿಯ ಮೂಲಕ ನೀವು ಪುಣ್ಯಾತ್ಮರಾಗುತ್ತೀರಾ. ಸೆಕೆಂಡ್ ಪಾಯಿಂಟ್, ಮುರುಳಿಯನ್ನು ಎಂದೂ ಕೂಡ ಮಿಸ್ ಮಾಡಬಾರದು. ಮುರುಳಿಯನ್ನು ನಿರ್ಲಕ್ಷ್ಯ ಮಾಡಬಾರದು. ಪ್ರತಿದಿನ ಮುರುಳಿಯನ್ನು ಕೇಳಬೇಕು. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾನು ಜ್ಞಾನದ ಶಿಕ್ಷಣವನ್ನು ಕಲಿಯದೇ ಇದ್ದರೆ ಏನಾಯಿತು, ನಾನಂತೂ ಪಾರಾಗಿ ಬಿಟ್ಟಿದ್ದೇನೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಈ ರೀತಿ ತಿಳಿದುಕೊಳ್ಳುವುದೂ ಕೂಡ ದೇಹಾಭಿಮಾನ ಆಗಿದೆ. ಮುರುಳಿಯನ್ನು ಅವಶ್ಯವಾಗಿ ಓದಲೇಬೇಕು. ಇಂದಿನ ವರದಾನ ಆಗಿದೆ. ಸ್ವಯಂ ಅನ್ನು ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗಿ ಪ್ರತಿಯೊಂದು ಕಾರ್ಯದಲ್ಲೂ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕರಾಗಿ, ಅಂದರೆ ಸ್ವಯಂ ಅನ್ನು ಚೇಂಜ್ ಮಾಡಿಕೊಂಡು ಸತ್ಯ ಚಿನ್ನ ಆಗಿ ಪ್ರತಿಯೊಂದು ಕಾರ್ಯದಲ್ಲೂ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕರಾಗಿ. ಯಾರು ಪ್ರತಿಯೊಂದು ಪರಿಸ್ಥಿತಿಯ ಸಮಯದಲ್ಲೂ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡು ಸ್ವಪರಿವರ್ತಕರಾಗುತ್ತಾರೋ ಅವರು ಸದಾ ಸಫಲ ಆತ್ಮರಾಗುತ್ತಾರೆ. ಆದ್ದರಿಂದ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಗುರಿಯನ್ನು ಇಟ್ಟುಕೊಳ್ಳಿ. ಅನ್ಯರು ಬದಲಾದರೆ ನಾನು ಬದಲಾಗುತ್ತೇನೆ ಎಂದು ತಿಳಿದುಕೊಳ್ಳಬೇಡಿ. ಅನ್ಯರು ಬದಲಾಗಲಿ ಅಥವಾ ಬದಲಾಗದೇ ಇರಲಿ, ನಾನು ಪರಿವರ್ತನೆ ಆಗಬೇಕು. ಪರಿವರ್ತನೆ ಆಗುವ ಮಾತಿನಲ್ಲಿ ನಾನು ಅರ್ಜುನ ಆಗಬೇಕು. ಸದಾ ಪರಿವರ್ತನೆಯ ಮಾತಿನಲ್ಲಿ ಮೊದಲು ನಾನು ಎಂದು ಹೇಳಬೇಕು. ಪರಿವರ್ತನೆಯ ಮಾತಿನಲ್ಲಿ ಮೊದಲು ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡು ತೋರಿಸಬೇಕು. ಯಾರು ಪರಿವರ್ತನೆಯ ಮಾತಿನಲ್ಲಿ ಮೊದಲು ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುತ್ತಾರೋ ಅವರೇ ಮೊದಲನೇ ನಂಬರ್ನಲ್ಲಿ ಬರುತ್ತಾರೆ. ಏಕೆಂದರೆ ಯಾರು ಸ್ವಯಂ ಅನ್ನು ಮೋಲ್ಡ್ ಮಾಡಿಕೊಳ್ಳುತ್ತಾರೋ, ಅಂದರೆ ಪರಿವರ್ತನೆ ಮಾಡಿಕೊಳ್ಳುತ್ತಾರೋ ಅವರೇ ರಿಯಲ್ ಗೋಲ್ಡ್ ಅಂದರೆ ಸತ್ಯ ಚಿನ್ನ ಆಗುತ್ತಾರೆ. ಸತ್ಯ ಚಿನ್ನಕ್ಕೆ ಬೆಲೆ ಇದೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಿ.
ನಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಸಾಕ್ಷಿಯ ಮೂಲಕ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅಥವಾ ಪರಮಾತ್ಮ ತಂದೆಯ ಸಮೀಪಕ್ಕೆ ಹೋಗಬೇಕು ಅಂದರೆ ಅಪವಿತ್ರತೆ ಸ್ವಪ್ನದಲ್ಲೂ ನಿಮ್ಮ ಮೇಲೆ ದಾಳಿಯನ್ನು ಮಾಡಬಾರದು. ಅಂದರೆ ಕಾಮ ಮಹಾಶತ್ರು ಸ್ವಪ್ನದಲ್ಲೂ ನಿಮ್ಮ ಮೇಲೆ ದಾಳಿಯನ್ನು ಮಾಡಬಾರದು. ಸದಾ ನಾವು ಸೋದರ ಸೋದರರಾಗಿದ್ದೇವೆ ಅನ್ನುವ ಸ್ಮೃತಿ ಸಹಜ ರೂಪದಲ್ಲಿ ಇರಬೇಕು. ಸ್ವತಃ ನಾವು ಸೋದರ ಸೋದರರು ಅನ್ನುವ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ಆತ್ಮದ ನಿಜ ಗುಣದ ಸ್ವರೂಪ ಮತ್ತು ಆತ್ಮದ ನಿಜ ಶಕ್ತಿಯ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ಆ ಸ್ಥಿತಿಯಿಂದ ಕೆಳಗಡೆ ಇಳಿಯಬಾರದು. ಅಂದರೆ ಆತ್ಮದ ನಿಜ ಗುಣ ಆದಂತಹ ಪವಿತ್ರ ಸ್ವರೂಪದಲ್ಲಿ ಸ್ಥಿತ ಆಗಬೇಕು ಮತ್ತು ಶಕ್ತಿ ಸ್ವರೂಪ ಆದಂತಹ ಪವಿತ್ರ ಸ್ವರೂಪ ಸ್ಥಿತಿಯಿಂದ ಎಂದೂ ಕೆಳಗಡೆ ಇಳಿಯಬಾರದು. ಒಳ್ಳೆಯದು. Omshanti.